ಒಂದು 2 ಗಂಟೆ ರಾತ್ರಿ ಆಗುವ ಜಾಸ್ತಿ ಇಲ್ಲಿ ಬರೋದು 2 ಗಂಟೆ ಮೇಲೆ, ರಾತ್ರಿ 2 ಗಂಟೆ ನಂತರ ಬರೋದು.
ವೀಕ್ಷಕರೇ, ನಾನೀಗ ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ Panemangalore ಪರಿಸರದಲ್ಲಿರುವಂತಹ ಆಲಡ್ಕ ಎಂಬಲ್ಲಿದ್ದೇನೆ. ಇಲ್ಲಿಯ ಸ್ಥಳೀಯ ಏನು 15 ಮನೆಗಳಿದೆ, ಆ ಮನೆ ಒಳಗಡೆ ನೀರು ನುಗ್ಗಿರುವಂತಹ ಘಟನೆ ನಡೆದಿದೆ. ತಡರಾತ್ರಿ 2 ಗಂಟೆ ಅಷ್ಟಕ್ಕೆ ಇಲ್ಲಿಯ ಏನೋ ಮನೆಗಳ ಒಳಗಡೆ ನೀರು ನುಗ್ಗಿರುವಂಥದ್ದು. ಇಲ್ಲಿ ಪಕ್ಕದಲ್ಲಿ ಹರಿತಾ ಇರುವಂತಹ ನೇತ್ರಾವತಿ ನದಿ ಏನಿದೆ, ಆ ನದಿಯಲ್ಲಿ ನೀರಿನ ಸಂಖ್ಯೆ ಗಣನೀಯವಾಗಿ ಹೆಚ್ಚಾಗಿರುವ ಕಾರಣದಿಂದಾಗಿ ಇಲ್ಲಿಯ ಸ್ಥಳೀಯ ಮನೆ ಒಳಗಡೆ ನೀರು ನುಗ್ಗಿರುವಂಥದ್ದು. ಬಂಟ್ವಾಳದ Panemangalore ಪರಿಸರದಲ್ಲಿರುವಂತಹ ಆಲಡ್ಕ ಎಂಬ ಪ್ರದೇಶದ ಜನರ ಪರಿಸ್ಥಿತಿ ಇದಾಗಿದೆ. ಸುಮಾರು 15ರಷ್ಟು ಮನೆ ಒಳಗಡೆ ನೀರು ನುಗ್ಗಿದೆ. ಇಲ್ಲಿಂದ ಏನೋ ಜನ ಇರ್ತಾರೆ, ವಾಸ ಇರ್ತಾರೆ, ಅವರನ್ನ ಈಗಾಗಲೇ ಇಲ್ಲಿಂದ ಬೇರೆ ಕಡೆಗೆ ಸ್ಥಳಾಂತರಿಸಲಾಗಿದೆ.
ಮನೆಯೊಳಗೆ ಅಂತಂದರೆ ಯಾವಾಗಲೂ ವರ್ಷಂಪ್ರತಿ ಇಲ್ಲಿ ನೆರೆ ಬರ್ತಾ ಇರುವ ಒಂದು ಟೈಮ್. ಅಂದರೆ ಇದು ಹೊಸತೇನಲ್ಲ, ಅಂದರೆ ಬರುವಾಗ ನಮಗೆ ಗೊತ್ತಾಗ್ತದೆ. 2 ಗಂಟೆ ರಾತ್ರಿ, 3 ಗಂಟೆ ರಾತ್ರಿ ಆಗುವಾಗ ನಮಗೆ ನಾವೆಲ್ಲ ಇಲ್ಲಿ ಈ ಮನೆ ಎಲ್ಲ ಓನರ್ನವರೆಲ್ಲ ಇಲ್ಲಿದ್ದೇವೆ. ಆದರೂ ಪರವಾಗಿಲ್ಲ ಅಂತಂದರೆ ಹೇಳಿದರೆ ರಾತ್ರಿ ಒಂದು 2 ಗಂಟೆಗೆ ಬರುವಾಗ ಜನರಿಗೆಲ್ಲ ಎಚ್ಚರಿಕೆ ಕೊಟ್ಟು ಅವರನ್ನೆಲ್ಲ ಒಂದು ಜನ ಇದರಲ್ಲಿ ಶಿಫ್ಟ್ ಮಾಡಿ ಅವರವರು ಹೋಗ್ತಾರೆ. ಅವರು ಬಾಡಿಗೆ ರೂಮಲ್ಲಿ ಮಾಡ್ತಾರೆ, ಇಲ್ಲದಿದ್ದರೆ ಅವರವರ ಮನೆಗೆ ಫ್ಯಾಮಿಲಿ ರೂಮಿಗೆ ಹೋಗಿ ಅವರವರು ಇರ್ತಾರೆ ಅಷ್ಟೇ. ಸಮಸ್ಯೆ ಅಂದರೆ ನಮ್ಮದು ಸಾಮಾನು ತಗೊಂಡು ಹೋಗಬೇಕು, ಸಾಮಾನು ತಗೊಂಡು ಹೋಗಿ ಒಂದು ಕಡೆಯಲ್ಲಿ ಇಡಬೇಕು, ಮತ್ತು ಆ ಸಾಮಾನು ತಗೊಂಡು ಪುನಃ ಬರಬೇಕು. ಬಂದು ಅದು ಇದಾಗ್ತದೆ, ಏನೋ ಡ್ಯಾಮೇಜ್ ನಮ್ಮದು ಸ್ವಲ್ಪ ಸ್ವಲ್ಪ ಡ್ಯಾಮೇಜ್ ಆಗ್ತದೆ. ಅದರಲ್ಲಿ ನಾವು ಶಾಶ್ವತ ಪರಿಹಾರ ಆ ಡ್ಯಾಮೇಜಿದ್ದು ನಾವೇನು ಪರಿಹಾರ ಕೇಳಲಿಕ್ಕೆ ನಮಗೇನು ಅದು ಇದಾಗೋದಿಲ್ಲ. ನಮಗೆ ಒಂದು ಮನೆ ವ್ಯವಸ್ಥೆ ನಮಗೆ ಮಾಡಲಿಕ್ಕೆ ಅಷ್ಟೇ, ನಮಗೆ ಕೇಳೋದು ಅಷ್ಟೇ. ಅದಂದರೆ ಅದು ಮಾಡಿಕೊಡ್ತಾರೆ ಅಂತ ಭರವಸೆ ಕೊಡ್ತಾರೆ, ಇಷ್ಟರ ತನಕ ಮಾಡಲಿಲ್ಲ.
ಬೇರೆ ಜಾಗದಲ್ಲಿ.
ಬೇರೆ ಜಾಗದಲ್ಲಿ ಮಾಡಿಕೊಡ್ತಾರೆ ಅಂತ ಹೇಳಿದರೆ. ಹಾಗೆ ನಮ್ಮದು VA ಅವರು ಇಲ್ಲಿದ್ದು ನಮ್ಮದು ಈ VA ಅವರೆಲ್ಲ ರಾತ್ರಿ ಬಂದು 2 ಗಂಟೆ 3 ಗಂಟೆ ರಾತ್ರಿ ಒಂದು ನನಗೆ ಫೋನ್ ಮಾಡಿ ಅವರು ನಮಗೆ ಒಂದು ಸಮಾಧಾನ ಮಾಡಿ ಒಂದು ಮೆಸೇಜ್ ಕೊಡ್ತಾರೆ, ಇಂಥ ಇಂಥ ಇದು ನೀರು ಬರ್ತಾ ಇದೆ, ನೀವು ಇದು ಇದು ಮಾಡಿ ಅಂತೇಳಿ. ಅವರು ಕೂಡ ಬರ್ತಾರೆ, ಬಂದು ಬೇಕಾದಷ್ಟು ಒಂದು ಕೆಲಸ ಮಾಡಿ, ಏನಾದರೂ ನಿಮಗೆ ಇದು ಮಾಡಿದರೆ ಫೋನ್ ಮಾಡಿ, ನಾನು ಇದ್ದೇನೆ ಹಾಗೆ ಹೀಗೆ ಅಂತೇಳಿ. ಅದಕ್ಕೆ ಸ್ವಲ್ಪ ಧೈರ್ಯ ನಮಗೆ ಹಾಂ ಸ್ಪಂದಿಸ್ತಾರೆ ಅಷ್ಟೆ.
ಸ್ಪಂದಿಸ್ತಾರೆ. ಈಗ ಉನ್ನತ ಅಧಿಕಾರಿಗಳು, ಜಿಲ್ಲಾಧಿಕಾರಿಗೆ ಏನಾದರೂ ಒತ್ತಾಯ ಮಾಡ್ತೀರಾ?
ಜಿಲ್ಲಾಧಿಕಾರಿ ಬರ್ತಾರೆ ಅಂತ ಹೇಳಿದರೆ ಬರ್ಬೋದು, ಬರಲಿಲ್ಲ ಇಷ್ಟರ ತನಕ. ಮತ್ತು ನಿನ್ನೆ AC ಕೂಡ ಎಲ್ಲ ಅವರು ಬಂದಿದ್ದರು, ಬಂದೆಲ್ಲ ಮಾತಾಡಿ ಎಲ್ಲ ಹೋಗಿದ್ದರು.